ಇದು ಲೈಕ್ ಇವಾಗ ಈಗ ಬಂದಿರೋದು, ಬಟ್ ಪ್ರೀವಿಯಸ್ಲಿ ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ ಆ್ಯಕ್ಚುಲಿ. ಲೈಕ್ ತುಂಬ ಹುಷಾರಿಲ್ದಿರಂಗಾಗಿ ಕೋಮಕ್ಕೆಲ್ಲ ಹೋಗಿ ಹಾಸ್ಪಿಟ್ಲೆಲ್ಲ ಅಡ್ಮಿಟ್ ಆಗಿತ್ತು. ಬಾ ಇಲ್ಲಿ. ಸಾನ್ವಿ 2 years back like admit ಆಗಿದ್ಲು. ಸೊ ನಾವು ಆವಾಗಲೂ ರಾಯರ ಸೇವೆ ಮಾಡ್ತಾ ಇದ್ವಿ. ನಾವು ಯಾವುದೋ ಬೇರೆ ವಿಷಯಕ್ಕೆ ನಾವು ಮಾಡ್ತಾ ಇದ್ದಿದ್ದು. ಆವಾಗ ಇವಳು ಸಡನ್ನಾಗಿ ಫೀವರ್ ಬಂದು ಅನ್ಕಾನ್ಷಿಯಸ್ ಆಗಿ ಕೋಮಕ್ಕೆ ಹೋಗಿ ಎಲ್ಲ ಆಯಿತು ಎಲ್ಲ. ಆಮೇಲೆ ನಾವು ನಮ್ಮ ಮನೆಯವರೆಲ್ಲ ಫುಲ್ಲು ಲೈಕ್ ರಾಯರ್ ಭಕ್ತರೆ. ರಾಯರ್ ಇಲ್ಲದೆ ನಾವು ಇದೇ ಇಲ್ಲ. ಸೊ ಆಮೇಲೆ ನಾವು ರಾಯರ್ನಾಗೆ ನಾವು ಪೂಜೆ ಮಾಡೋದು. ಸೊ ರಾಯರ್ ಅಂತ ಕೇಳ್ಕೊಂಡ್ವಿ. ಆಮೇಲೆ ನಮ್ಮದು ಒಂದೊಂದ್ಸತಿ ನಮ್ಮ ಪ್ರಾರ್ಥನೆ ಕೇಳಲ್ಲ. ಆಗ ನಾನು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ದೆ ನಮ್ಮ ಕಮ್ಯುನಿಟಿ ಗ್ರೂಪಲ್ಲಿ. ಅವಾಗ ಯಾರೋ ಒಬ್ರು ಬಂದು ರಾಯರದ್ದು ಪ್ರಸಾದ, ಮುತ್ತಿಗೆ ಮತ್ತು ತೀರ್ಥ ಎಲ್ಲ ತೊಗೊಂಬಂದು ಕೊಟ್ಟರು ಮಗಳಿಗೆ.
ಹ್ಮ್ ಹ್ಮ್.
ಅವ್ರು ಯಾರು ಅಂತಲೂ ನನಗೆ ಇದುವರೆಗೂ ಗೊತ್ತಿಲ್ಲ. ನಂಗೆ ಮೆಸೆಂಜರ್ಗೆ ಕಾಲ್ ಮಾಡಿ ಅವ್ರು ಬಂದು ಎಲ್ಲ ಕೊಟ್ಬಿಟ್ಟು ಹೋದರು. ಆಮೇಲೆ ಸೆಕೆಂಡ್ ಪಾಯಿಂಟು, ಅದು ಕ್ರಿಶ್ಚಿಯನ್ ಹಾಸ್ಪಿಟ್ಲ್. ಅದು ಹಾಸ್ಪಿಟ್ಲು ನೇಮ್ ಹೇಳಕ್ಕೆ ಇಷ್ಟ ಇಲ್ಲ.
ಹಾ.
ಸೊ ಆ ಕ್ರಿಶ್ಚಿಯನ್ ಹಾಸ್ಪಿಟ್ಲ್, ಅದು ಕ್ರಿಶ್ಚಿಯನ್ ಹಾಸ್ಪಿಟ್ಲಲ್ಲಿ ನಿಮಗೆ ಗೊತ್ತು ಯಾವ ಥರ ಸ್ಟ್ರಿಕ್ಟ್ ಇರುತ್ತೆ ಅಂತ, ಕೆಲವು ರೂಲ್ಸ್ ಎಲ್ಲ.
ಹೌದು.
ಸೊ ಅವ್ರ ಆಸ್ಪಿಷಿಯಸ್ ಥಿಂಗ್ಸ್ ಏನು ಒಳಗಡೆ ಬಿಡಲ್ಲ ICU ಇದ್ದಾಗ.
ಹ್ಮ್.
ಸೊ ಅವರೇ ಧೈರ್ಯವಾಗಿ ನಿಂತು, ನಾವು ಎಲ್ಲ ಹಿಂಗೆ ನೋಡ್ಕೊಂಡು ನಿಂತಿದ್ವಿ, ಧೈರ್ಯವಾಗಿ ನಿಂತು ಆ ಸೆಕ್ಯೂರಿಟಿ ಹತ್ರ ಮಾತಾಡಿ ಒಳಗಡೆ ಬಿಟ್ಟು ಆ ತೀರ್ಥನ ಇದು ಮಾಡೋಕ್ಕೆ ಇದು ಮಾಡಿದ್ರು.
ತೀರ್ಥ ಕೊಟ್ಮೇಲೆ ಹುಷಾರ.
ತೀರ್ಥ ಕೊಟ್ಮೇಲೆ ಸ್ವಲ್ಪ ಅವಳು ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಏನೇ ಟ್ರೀಟ್ಮೆಂಟ್ ಕೂಡ ವರ್ಕ್ ಆಗ್ಲಿಲ್ವಾ ಅವಾಗ?
ಅನ್ಕಾನ್ಷಿಯಸ್ ಏನು ಟ್ರೀಟ್ಮೆಂಟ್ ವರ್ಕ್ ಆಗಲಿಲ್ಲ. ಅವಳು ರೆಸ್ಪಾನ್ಸ್ ಮಾಡ್ತಾ ಇರ್ಲಿಲ್ಲ, ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ response ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್.
ಅದು ಅನ್ಕಾನ್ಷಿಯಸ್ ಆಗಿ ಲೈಕ್ ಇದು ಕಣ್ಬಿಟ್ಕೊಂಡು ಹಿಂಗೆ ಕೂತಿದ್ಲು. ಬಟ್ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆಮೇಲೆ ಇನ್ಯಾವುದೋ ಬೇರೆ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿಂದ ಬೇರೆ ಹಾಸ್ಪಿಟ್ಲಿಗೆ ಅವಕಾಶ ಆಯಿತು ನಮಗೆ ಹೋಗೋಕ್ಕೆ. ಆಮೇಲೆ ಆ ಹಾಸ್ಪಿಟ್ಲಿಗೆ ಹೋಗಿ ಇದೆಲ್ಲ ಆಯಿತು.
ಓಕೆ, ರಾಯರ ತೀರ್ಥ ಕೊಟ್ಮೇಲೆ, ರಾಯರ ಪ್ರಸಾದ ಕೊಟ್ಮೇಲೆ.
ಖಂಡಿತ ರಾಯರ್ ಪ್ರಸಾದನೇ ಇದು.
ಓಕೆ ಓಕೆ ಸೊ ಇವಾಗ ಹೆಂಗಿದ್ದಾರೆ ನಿಮ್ ಮಗಳು?
ಈಗ ಆರಾಮಾಗಿದ್ದಾಳೆ.
ಓಕೆ, ಮಾತಾಡು.
ಮಾತಾಡು.
ಏನ್ ಓದ್ತಾ ಇದೀಯಾ? ಫೋರ್ತ್ ಸ್ಟ್ಯಾಂಡರ್ಡಾ? ಓಕೆ. ರಾಯರ ಮೇಲೆ ಭಕ್ತಿ ಇದೆಯಾ ನಿನ್ಗೆ? ನಂಬ್ತೀಯಾ ರಾಯರ್ನ? ನಂಬ್ತೀಯಾ? ಓಕೆ, ಸರಿ ಮೇಡಮ್, thank you.